ಬ್ರೋ, ನಮ್ಮ ಪಿನಾಕ ಕೆಫೆಲಿ ಮೆನು ಸ್ಟಾರ್ಟಿಂಗ್ ಪ್ರೈಸ್ ಟ್ವೆಂಟಿ ಫೈವಿಂದ ಸ್ಟಾರ್ಟ್ ಆದರೆ two twenty nine highest price. ಈಗ ನಮ್ಮ ರಾಮನಗರದಲ್ಲಿ ಅಂತ ನೋಡಿದ್ರೆ ಈ ಥರ ಒಂದು ಒಳ್ಳೆ ಆಂಬಿಯನ್ಸ್ ಇರೋ ಕೆಫೆ ಆ್ಯಕ್ಚುಲಿ ಇರಲಿಲ್ಲ. ಇಲ್ಲಿ ಈ ಪಿನಾಕ ಇಲ್ಲಿ ಓಪನ್ ಆದಮೇಲೆ ಒಂದು ಒಳ್ಳೆ ಆಂಬಿಯನ್ಸು, ಒಂದು ಒಳ್ಳೆ ಫುಡ್ಡು ಸಿಗುವಂಥ ಕೆಫೆ ಇಲ್ಲಿ ರಾಮನಗರದಲ್ಲಿ ಆಗಿದೆ.
ನಮ್ಮ ರಾಮನಗರದಲ್ಲಿ ನೀವೇನಾದರೂ ತುಂಬ ಹೈಜೆನಿಕ್ ಆಗಿ ಇರೋ ಕೆಫೆ ಹುಡುಕ್ತಾ ಇದ್ರೆ ಈ ವಿಡಿಯೋ ನಿಮಗೋಸ್ಕರನೇ. ಬ್ರೋ, ನಿಮ್ಮ ಕೆಫೆನಲ್ಲಿ ಯಾವ ಥರ ರೋಲ್ಸ್ಗಳು ಸಿಗತ್ತೆ ಮತ್ತು ಸ್ಯಾಂಡ್ವಿಚ್ಗಳು ಸಿಗತ್ತೆ?
ನಮ್ಮ ಕೆಫೆ ಬಂದು ಆ್ಯಕ್ಚುಲಿ ಪ್ಯೂರ್ ವೆಜ್ಜು. ಅದರಲ್ಲಿ ವೆರೈಟೀಸ್ ಅಂದರೆ ನಿಮಗೆ ಪನ್ನೀರ್ ಸಿಗುತ್ತೆ, ಮಶ್ರೂಮ್, ಕಾರ್ನ್ ಸಿಗುತ್ತೆ, ವೆಜ್ ರೋಲ್ಸ್ ಮತ್ತು ಸ್ಯಾಂಡ್ವಿಚಸ್ ಸಿಗುತ್ತೆ.
ನಿಮ್ಮ ಕೆಫೆನಲ್ಲಿ ಏನನ್ನೆಲ್ಲ ಸಿಗತ್ತೆ?
ನಮ್ಮ ಕೆಫೆಲಿ ಫ್ರೆಂಚ್ ಫ್ರೈಸ್ ಸಿಗುತ್ತೆ, ಪಿಜ್ಜಾ ಸಿಗುತ್ತೆ, burger, sandwiches, rolls, milk shakes, coffee ಟೀಲಿ ಒಂದು ಫಿಫ್ಟೀನ್ ವೆರೈಟೀಸ್ ಸಿಗುತ್ತೆ, ಐಸ್ ಕ್ರೀಮ್ ಸಿಗುತ್ತೆ, ಸಂಡೇಸ್ ಸಿಗುತ್ತೆ.
ತುಂಬ ಫೇಮಸ್ ಆಗಿ ತುಂಬ ಜನ ಇಷ್ಟಪಟ್ಟು ತಿನ್ನೋದು ಫುಡ್ ಯಾವುದು ಬ್ರದರ್?
ವಡಪಾವ್ ತುಂಬ ಜನ ಇಷ್ಟಪಡ್ತಾರೆ, ವೈಟ್ ಸಾಸ್ ಪಾಸ್ತಾ ಇಷ್ಟಪಡ್ತಾರೆ, ಮ್ಯಾಗಿ ಇಷ್ಟಪಡ್ತಾರೆ, ಪಿಜ್ಜಾ ಇಷ್ಟಪಡ್ತಾರೆ. ಬೇಸ್ನ ಆ್ಯಕ್ಚುಲಿ ನಾವೇ ಪ್ರಿಪೇರ್ ಮಾಡೋದಿಲ್ಲಿ, ಹಾಗಾಗಿ ಹೋಮ್ ಮೇಡ್ ಬೇಸ್ ಅದು.
ನಿಮ್ಮ ಕೆಫೆನಲ್ಲಿ ಯಾವ್ಯಾವ ಥರ ಪಿಜ್ಜಾಗಳು ಸಿಗತ್ತೆ?
ಪಿಜ್ಜಾ ಸ್ಟಾರ್ಟಿಂಗ್ ಪ್ರೈಸ್ ಬಂದು ಒನ್ ಸೆವೆನ್ ನೈನಿಂದ ಸ್ಟಾರ್ಟ್ ಆಗುತ್ತೆ, ಮಾರ್ಗರಿಟಾ ಪಿಜ್ಜಾ ಅಂತ. ಅದಾದಮೇಲೆ ನಮ್ಮದು farm yard fresh, paneer tikka, mushroom corn ಈ ಥರ ಪಿಜ್ಜಾ ಬರುತ್ತೆ, ಅದು ಟೂ ಒನ್ ನೈನ್ ಅಂತ ಆಗುತ್ತೆ. ನಮ್ಮಲ್ಲಿ ಕೋಲ್ಡ್ ಕಾಫಿ ಬಂದು ಒನ್ ಒನ್ ನೈನ್ ಇದೆ ಪ್ರೈಸು. ಅದು ಬಿಟ್ಟು ಬೇರೆ ಥರ ಮಿಲ್ಕ್ ಶೇಕ್ ಸಿಗುತ್ತೆ, ಸ್ಟ್ರಾಬೆರಿ ಇದೆಲ್ಲ ಮಿಲ್ಕ್ ಶೇಕ್ ಸಿಗುತ್ತೆ, ಅದೆಲ್ಲನೂ one twenty nine highest price. Usually cafe ಮತ್ತು ರೆಸ್ಟೋರೆಂಟ್ಗಳಲ್ಲಿ ಕಿಚನ್ ಹೈಜೀನ್ ಇರಲ್ಲ ಅಂತ ಜನ ಎಕ್ಸ್ಪೆಕ್ಟ್ ಮಾಡ್ತಾರೆ, ಬಟ್ ಇದೇ ಥರ ಅಲ್ಲ. ಮನೇಲಿ ನಾವು ಎಷ್ಟು ನೀಟಾಗಿ ಪ್ರಿಪೇರ್ ಮಾಡ್ಕೊಡ್ತೀವಿ, ನಮ್ಮ ಕಸ್ಟಮರ್ಗೂ ಅದೇ ರೀತಿ ನೀಟಾಗಿ ಪ್ರಿಪೇರ್ ಮಾಡಬೇಕು ಅನ್ನೋದು ನಮ್ಮ ಕಾನ್ಸೆಪ್ಟು. ಸೊ ಟ್ರಾನ್ಸ್ಪರೆನ್ಸಿ ಇದೆ, ನೀವು ನೋಡ್ಬೋದು ಮನೇಲಿ ಯಾವ ರೀತಿ ನೀಟಾಗಿ ಇಟ್ಕೊಂಡಿರ್ತೀವಿ, ನಮ್ಮ ಕೆಫೆಲಿ ಕಿಚನ್ ಕೂಡ ಅದೇ ರೀತಿ ನೀಟಾಗಿ ಇಟ್ಕೊಂಡಿರ್ತೀವಿ. ಈ ತುಂಬ ಜನ ಕಿಚನ್ ತೋರಿಸಲ್ಲ, ನಮ್ಮ ಹತ್ರ ಆ ಥರ ಏನಿಲ್ಲ. ಯಾರೇ ಬಂದು ಕಿಚನ್ ನೋಡ್ಬೋದು ನಾವು ಹೆಂಗೆ ಪ್ರಿಪೇರ್ ಮಾಡ್ತೀವಿ ಅಂತ. ಇಲ್ಲಿ ನೋಡಿ, ಈಗ ಪನ್ನೀರ್ ಟಿಕ್ಕಾ ಪಿಜ್ಜಾಗೆ ಬೇಸ್ ರೆಡಿ ಮಾಡ್ತಾ ಇದ್ದಾರೆ. ನೀವಿಲ್ಲೇ ನೋಡ್ಬೋದು ನಾವು ಹೆಂಗೆ ಪ್ರಿಪೇರ್ ಮಾಡ್ತೀವಿ ಅಂತ. ಇದೇನು ಪಿಜ್ಜಾ ಬೇಸ್ ನೋಡ್ತಾ ಇದ್ದೀರಲ್ಲ, ಇದು ನಾವೇ ಇಲ್ಲೇ ಕೆಫೆಲೇ ಪ್ರಿಪೇರ್ ಮಾಡೋವಂಥದ್ದು, ಹೋಮ್ ಮೇಡ್.
ಪಿಜ್ಜಾ ಆಗಿರ್ಬೋದು, ರೋಲ್ಸ್ ಆಗಿರ್ಬೋದು, ಸ್ಯಾಂಡ್ವಿಚ್ ಆಗಿರ್ಬೋದು, ಕೋಲ್ಡ್ ಕಾಫೀಸ್ ಆಗಿರ್ಬೋದು, ತುಂಬಾ ಚೆನ್ನಾಗಿದೆ ಅಂತಲೇ ಹೇಳ್ಬೋದು.
ಈ ನಮ್ಮ ರಾಮನಗರದಲ್ಲಿ ಕೆಲವರು ನಮ್ಮ ಕೆಫೆ ನೋಡಿ ಬರೀ ಟೀ ಕಾಫಿ ಸಿಗುತ್ತೆ ಅಂತ ಕೆಲವರು ಅನ್ಕೋತಾರೆ, ಕೆಲವರು ಬೇರೆ ಏನೋ ಫುಡ್ ಮಾಡ್ತೀವಿ ಅಂತ ಅನ್ಕೊಂಡಿರ್ತಾರೆ. ಆದ್ರೆ ಇಲ್ಲಿ ಒಳಗಡೆ ಬಂದು ನೋಡಿದಾಗ ಅಷ್ಟೇ ಗೊತ್ತಾಗುತ್ತೆ ಯಾವ ಥರ ಫುಡ್ ಮಾಡ್ತಾ ಇದೀವಿ, ಏನು ಸೇಲ್ ಮಾಡ್ತಾ ಇದೀವಿ ಅಂತ. ಆ, ಶಾಂತಿನಿಕೇತನ್ ಪಕ್ಕ ಇರೋದ್ರಿಂದ ಆ ಕಾಲೇಜ್ ಸ್ಟೂಡೆಂಟ್ಸು ಮತ್ತು ಇನ್ನೊಂದಷ್ಟು ಜನ ಕಾಲೇಜ್ ಸ್ಟೂಡೆಂಟ್ಸ್ ಬರ್ತಾರೆ, ಫ್ಯಾಮಿಲಿ ಬರ್ತಾರೆ. ಬಟ್ ಇನ್ನೊಂದಷ್ಟು ಜನಕ್ಕೆ ಇಲ್ಲೊಂದು ಕೆಫೆ ಇದೆ ಅಥವಾ ಇಲ್ಲಿ ಏನೇನು ಸೇಲ್ ಮಾಡ್ತೀವಿ ಅನ್ನೋದು ಗೊತ್ತಿಲ್ಲ. ಇಲ್ಲಿ ಬಂದು ಒಂದ್ಸಲ ವಿಸಿಟ್ ಮಾಡಿದ್ರೆ ನಾವು ಹೆಂಗೆ ಮಾಡ್ತೀವಿ, ಏನು ಸೇಲ್ ಮಾಡ್ತೀವಿ ಅನ್ನೋದು ಗೊತ್ತಾಗುತ್ತೆ.
ಈ ಕೆಫೆ ಲೊಕೇಟ್ ಆಗಿರೋದು ಎಲ್ಲಪ್ಪ ಅಂತ ಅಂದರೆ ಶಾಂತಿನಿಕೇತನ್ ಕಾಲೇಜ್ ಗಿರಿಯಾಸ್ ಪಕ್ಕನೇ ಈ ಕೆಫೆ ಲೊಕೇಟ್ ಆಗಿದೆ, ಪಿನಾಕ.
ಸರಿ.
ಸ್ನೇಹಿತರೆ, ನೀವೇನಾದರೂ ಒನ್ ಟೈಮ್ ವಿಸಿಟ್ ಮಾಡಿದ್ರೆ ಈ ಕೆಫೆನಲ್ಲಿ ನೀವು ಏನೇನೆಲ್ಲ ವೆರೈಟೀಸ್ನ ಟ್ರೈ ಮಾಡ್ತೀರಾ ಎಲ್ಲನೂ ಕೂಡ ನಿಮ್ಮ ಫೇವ್ರೇಟ್ ಆಗಿಬಿಡತ್ತೆ. ಅದಕ್ಕೋಸ್ಕರ ಒಂದ್ಸಲಿ ವಿಸಿಟ್ ಮಾಡಿ.